ಹಾಯ್ ಎಲ್ಲ ಯೂಟ್ಯೂಬ್ ವ್ಯೂವರ್ಸ್ಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಶಾರ್ಟ್ ವಿಡಿಯೋದಲ್ಲಿ ಯಾರ್ಯಾರು ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ ವಾಟ್ಸಪ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀರಾ, ನಾಳೆ ಒಂದು ದಿನ ಪ್ಲೀಸ್ ನನಗೆ ಅವಕಾಶ ಕೊಡಿ. ಯಾಕಂತ ಅಂದರೆ ಇವತ್ತು ಮಧ್ಯಾಹ್ನದಿಂದ ಸ್ವಲ್ಪ reply ಮಾಡೋಕ್ಕಾಗ್ತಾಯಿಲ್ಲ. ಫೋನ್ ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಬಿದ್ದೋಗ್ಬಿಟ್ಟು ಅದು ಡಿಸ್ಪ್ಲೇ ಹೋಗ್ಬಿಟ್ಟಿದೆ. ನಾನು ಇವಾಗ ರಿಪೇರಿಗೆ ಅಂತ ಕೊಟ್ಟು ಬಂದಿದ್ದೀನಿ, ಅವರು ನಾಳೆ ಸಾಯಂಕಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ರಿಪ್ಲೈ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕಂತ ಅಂತಂದರೆ ಇವರು ಮೇಡಮ್ ಹೇಳ್ತಿರೋದು ಫೇಕೇನೋ ಅಂತ ತಿಳ್ಕೊಬಿಡ್ತೀರಂತ ಈ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ನಂದು ಪರ್ಸ್ನಲ್ ನಂಬರು. ಇವಾಗ ನಾನು ಯೂಟ್ಯೂಬ್ ಮಾಡ್ತಾ ಇರೋ ಫೋನೇ ಬೇರೆ, ನನ್ನ ಪರ್ಸ್ನಲ್ ನಂಬರೇ ಬೇರೆ ಇರೋದು. ಆ ಫೋನು ಸ್ವಲ್ಪ ಡಿಸ್ಪ್ಲೇ ಒಡೆದೋಗಿರೋದ್ರಿಂದ ಬೇರೆ ಡಿಸ್ಪ್ಲೇ ಹಾಕ್ಸ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಗಾಬರಿ ಆಗಬೇಡಿ. ನಾಳೆ ಒಂದು ದಿನ ಪ್ಲೀಸ್ ವೇಟ್ ಮಾಡಿ. ನಾಳೆ ಒಂದು ದಿವಸ ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತೀನಲ್ಲ, ಅದನ್ನ ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಅಪ್ಲೋಡ್ ಮಾಡಿರಿ. ನಾನು ಫೋನ್ ರೆಡಿ ಮಾಡಿಸ್ಕೊಬಂದು ನಿಮಗೆ ರಿಪ್ಲೈ ಕೊಟ್ಟೇ ಕೊಡ್ತೀನಿ, ಕಾಲ್ ಮಾಡೇ ಮಾಡ್ತೀನಿ. ಬೇಜಾರಂತೂ ಮಾಡ್ಕೊಬೇಡಿ please. Thank you so much.